ಮತ್ತು ಅವ್ರದಿನ ಮೇಲೆ ನಾವು ಜಗಸ್ತೇವೆ, ನಾವು ಎಲ್ಲ ಸಮಾಜ ಬೇಕಲ್ಲ.
ನಾ ಏನಿಲ್ಲ ಅನ್ನತ್ತೀನಿ ಮತ್ತ.
ನಾ ಅದು ಸರಿ ಕೇಳುತ್ತಿಲ್ಲ, ನಮ್ಮ ಜೀವದ ಮೇಲೆ ಎಲ್ಲ ಬಿಡ್ತಾನ ಅಂದವ.
ನಿಮ್ ಜೀವದ ಮ್ಯಾಗ ಎಲ್ಲ ಬಿಡ್ತಾರ್ರಿ, ನಿಮ್ ಜೀವದ ಮ್ಯಾಗ ನಾವ್ ಕೂತೀವಿ ಮೂರ್ ಜೀವ, ಅದನ್ನ ನೆನ್ಪಿಟ್ಕೋರಿ ಸ್ವಲ್ಪ.
ನೆನಪದ.
ಹ್ಮ್
ಹೇಳಪ್ಪ.
ಪಿಲ್ಯ ಹಾ
मग दुसरं मग दुसरं कापड नाही आहे ना?
ಇಲ್ಲ ಇಲ್ಲ
दुसरं नाही तेच चल. ಇದು ಕಾಂಟ್ರ ಹಿಡಿ.
हम्म.
लागत नसेल तर खिशात ठेवून घे पप्पा.
लागत नसलं तर खिशात ठेवून घे.
ए उलटा पप्पा घालते जा.
बरं.
पप्पा झाला.
हे मोबाईल काय?
पप्पाच्या बेडरूमच्या आत खाली आहे बघ.
ಹ್ಞೂ
खाली खाली खाली.
ಹ್ಞೂ ಹ್ಞೂ ಬೀಟ್ರೂಟಿಂದ ಇದು ನೋಡ್ರಿ ಫ್ರೆಂಡ್ಸ್, ಕಸದ ಗಾಡಿ ಬಂದಿತ್ತು ಬೆಳಗ್ಗೆ ಬೆಳಗ್ಗೆ. ಅರ್ಬ್ಯಾಗ ಕಟ್ಟಿ ಹಾಕಿದ್ನೆ ಅಂದರೂ ಸೋರ್ ಹತ್ತೈತೆ ನೋಡ್ರಿ ಅದು. ಯಾಕನ ಏನು ರೀ ಅದು
ಸಿಕ್ಕಿ ಅದು.
ಬೇ ಹತ್ತದ.
ನೋಡ್ಬೇಕದು.
ಬಾಯ್ ಪಿಲ್ಲಿ, छान फोटो काढून ये.
तिथे फोटो काढत नसते.
टीचर काढते तर टीचर ಮುಂದೆ ಇರು, ಮಂದಿ ಕೂಡ ಇರು.
ते पाठवते.
ಏಪ್ಪ ಮೂಲೆಗೆ ಇರ್ಬೇಡ, ಎಲ್ಲರೂ ಹೋಗು ಬೋನಿ ಅಂದ ಹೆಂಗೆ ಹಾಕೊಂಡದ್ ನೋಡ್ರಿ ಕಾಂಟೋಪಿ. ಓ ಫ್ರೆಂಡ್ಸ ಸಾರಿ ರೀ, ಹಂಗೆ ವಿಡಿಯೋ ಆನ್ ಮಾಡಿದೆ. Welcome back to my channel. So ಇವತ್ತು ನಮ್ಮ ಪಿಲ್ಲು ಫಸ್ಟ್ ಟೈಮ ಸಾಲಿಯೊಳಗೆ ಒನ್ ಡೇ ಪಿಕ್ನಿಕ್ ಹೊಂಟಾನ್ರಿ. ಬಾಯ್. ಇವನಿಗೆ ಮೊನ್ನೆ ನಾನು ಶೆತ್ತಿ ತಿನ್ನಕ್ಕದು ಕರ್ಕೊಂಡು ಹೋಗಿದ್ದೆ ನೋಡ್ರಿ ಫ್ರೆಂಡ್ಸ. ಸೊ ಹಾಗಾಗಿ ಅವನಿಗೇನು ಒಳ್ಳೆ ಕಳ್ಸೋದು ಬ್ಯಾಡ ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಪ್ಲೇಸಿಗೆ ಇವ್ರನ್ನ ಕರ್ಕೊಂಡು ಹೊಂಟಿಲ್ಲ ಅಂತ ಪಿಲ್ಲುನ ಸ್ನೇಹರ್ನ ಅದೇ ಪ್ಲೇಸಿಗೆ ಕರ್ಕೊಂಡು ಹೊಂಟಾರ್ರಿ ಸಿತ್ನಿ ತಿನ್ನಕನೆ. ಅದಕ್ಕಂತೇಳಿ ಮತ್ತೆ ಈಗ ಇವನಿಗೆ ಬೇರೆ ಕಡೆ ಕರ್ಕೊಂಡು ಹೊಂಟ್ರ. ಟೀಚರನ್ನು ಕೂಡ ಮತ್ತು ಫೋನ್ ಮಾಡಿ ಹೇಳಿದರು, ಇಲ್ರಿ ಅವ್ರಿಗೆ ಸ್ವಲ್ಪ ಆ್ಯಕ್ಟಿವ್ ಆಗಿ ಹೆಚ್ಚಿಗೆ ಇದಾಗ್ತದೆ ಅವನಿಗೆ, ಮತ್ತೆಲ್ಲ ಹುಡುಗರು ಕೂಡ ಜಾಸ್ತಿ ಅವ ಸೈಲೆಂಟ್ ಇರ್ತಾನಂತ್ರಿ ಶಾಲೆ ಒಳಗೆ, ಏನು ಕಿತಾಪತಿ ಮಾಡಲ್ಲ. ಒಟ್ಟು ಎಲ್ಲ ಹುಡುಗರು ಹಿಂಗೆ ಕಿಡಿಗೇಡ್ತನ ಮಾಡೋದು, ಜಿಗ್ದಾಡೋದು, ಹಾರಾಡೋದು ಮಾಡಿದ್ರೆ ಇವ ಸೈಲೆಂಟಾಗಿ ಇರ್ತಾನಂತ. ಸ್ವಲ್ಪ ಎಲ್ಲ ಕಡೆ ಹೋಗಿ ಬಂದ್ರೆ ಅವನಿಗೇನು ಇದಾಗತ್ತೆ ರೀ ಅಂತೇಳಿ ಪರವಾಗಿಲ್ಲ ಮತ್ತು ಇನ್ನೇನು ಮಾಡೋದು ಇರಲಿ ಅಂತೇಳಿ ಕಳ್ಸಕತ್ತೀವಿ ನೋಡ್ರಿ. ಫೈವ್ ಹಂಡ್ರೆಡ್ ರೂಪಾಯಿ ಅಂತ ಪಿಲ್ಲುಗ ರೊಕ್ಕ ತುಂಬಿದ್ವಿ. ಟೀಚರ್ಗೆ ಹ್ಞೂ ಅಂತ ಬಂದಾನ, ಅವ್ರ ಸೀಟ್ ಇದು ಮಾಡ್ಯಾರತ್ತ. ಮತ್ತು ಮನೆಗೆ ಬರೋಣ ಇವ ಒಕ್ಕಿನ ಮಮ್ಮಿ ಅಂತಂದ, ಅವರು ಫೋನ್ ಮಾಡಿದರು. ಮತ್ತು ಇರಲಿ ಏನು ಮಾಡೋದು, ಫಸ್ಟ್ ವರ್ಷ ಐತೆ ನೋಡ್ರಿ ಅವಂಗ ಅಂತೇಳಿ ಒನ್ ಡೇ ಪಿಕ್ನಿಕ್ಕಿಗ ಕಳಿಸಿ ಕೊಡಾಕತ್ತೀವಿ ನೋಡ್ರಿ ಫ್ರೆಂಡ್ಸ. ನೀರಿನ ಬಾಟ್ಲಿ ಮತ್ತು ಕವು ಅದು ಏನೂ ಜಾಸ್ತಿ ಹೇಳಿಲ್ಲ ನಾನೇ, ಇರಲಿ ಮತ್ತು ಆ ಕಡೆ ಈ ಕಡೆ ನೀರು ಒಬ್ರಿಗೊಬ್ರು ಕಚ್ಚಿ ಕುಡ್ದಿರ್ತಾರೆ ಅಂತೇಳಿ ಒಂದು ನೀರಿನ ಬಾಟ್ಲಿ ಕೊಟ್ಟಿನಿ. ಬಿಸ್ಕೆಟ್ ಅದು ಏನರ ಮತ್ತು ಬೇಕಿದ್ರೆ ಕೊಡಿಸ್ಬರ್ರಿ ಅಂತೇಳಿ ಯಜಮಾನ್ರಿಗೆ. ಸೊ ಬರ್ರಿ ವಿಡಿಯೋ ಶುರು ಮಾಡೋಣ. ಈ ಬ್ಲಾಗ್ದಾಗ ಈ ವಿಡಿಯೋ ಯಾವ ಥರ ಹೋಗುತ್ತಾ ನೋಡೋಣ. ನೋಡ್ರಿ ಫ್ರೆಂಡ್ಸ, ಇನ್ನೂ ಯಜಮಾನ್ರು ಬಂದಿಲ್ಲ ರೀ, ಪಿಲ್ಯ ಬಿಡಕ್ಕೆ ಹೋಗ್ಯಾರಲ್ಲ. ಸೊ ಬರೋಷ್ಟೊತ್ತಿಗೆ ಈಗ ಮೈ ತಗೊಂಡು ಹೋಗ್ಯಾರಿ ಅವರಿಬ್ಬರು, ಅಪ್ಪ ಮಗಂದು ಜಳಕಾಗೈತಿ. ಇವಾಗ ಏನೈತೆ ನೋಡ್ರಿ, ಶಾವಿಗೆ ಉಪ್ಪಿಟ್ಟು ಮಾಡೀನಿ ರೀ ಫ್ರೆಂಡ್ಸ. ಆಯ್ತು ರೀ, ಇದೊಂದು ಚೂರು ಅಳ್ಬೇಕು, ಮ್ಯಾಗ ಮುಚ್ಚಿ ಇಟ್ಬಿಡಮಂತ ಫ್ರೆಂಡ್ಸ ಒಂದು ನಿಮಿಷ. ಸೊ ಈಗ ಇದನ್ನು ಬಂದನು ಕೂಡ ಮಾಡೋಣ ರೀ. ಕುದ್ದೈತೆ ಆಲ್ರೆಡಿ, ಸ್ವಲ್ಪ ನೀರು ಇಂಬರ್ಕೋಬೇಕು. ಸ್ವಲ್ಪ ಬಂದ್ ಮಾಡಿದ್ನಂದ್ರೆ ನೀರು ಆಗ್ತೈತ್ರಿ. ನಮ್ಮ ಮನ್ಯಾಗ ನಾಷ್ಟಕ್ಕೆ ಇವತ್ತು ಶಾವಿಗೆ ಉಪ್ಪಿಟ್ರಿ. ಹಾಲು ಸ್ವಲ್ಪ ಇದ್ದು ರೀ ಫ್ರೆಂಡ್ಸ, ಅರ್ಧ ಲೀಟ್ರ್ ತೊಗೊಂಬಂದಿದ್ರು ನಿನ್ನೆ. ನಿನ್ನೆ ನೈಟ್ ಒಂದೇ ಕಪ್ ಚಹಾ ಮಾಡ್ಕೊಂಡಿದ್ದೆ ಅಷ್ಟೇ, ಪಿಲ್ಲೇನು ಕುಡ್ದಿದ್ದಿಲ್ಲ. ಮತ್ತು ಮುಂಜಾನೆ ಏನೈತಿ ಪಿಲ್ಲುಗ ಸ್ವಲ್ಪ ಹಾಲು ಕೊಟ್ಟೆ ಕುಡಿಯೋಕೆ, ಮತ್ತು ಯಜಮಾನ್ರಿಗೆ ಚಹಾ ಮಾಡಿಕೊಟ್ಟೀನಿ. ಇವಾಗ ಇಷ್ಟ ಹಾಲದವ್ರಿ, ನಮಗೂ ಮತ್ತೊಂದು ಸರಿಗೆ ಚಾಕ ಆಗ್ತದ. ಸಿಂಕಿನ್ಯಾಗ ಮತ್ತು ಬೆಳಗ್ಗೆ ಎಷ್ಟು ಬಾಂಡೆ ಬಿದ್ದಿದ್ದಾವ್ರಿ ಫ್ರೆಂಡ್ಸ. ಇದು ಒಟ್ಟು ಸಿಂಕ್ ಖಾಲಿ ಇರ್ಬಾರ್ದ್ರಿ, ಒಟ್ಟು ಎರಡೆರಡು ಬಾಂಡ್ಯಾರ ಇರ್ಬೇಕು ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಪುಂಡಿ ಪಲ್ಯ ಇತ್ತು, ಪುಂಡಿ ಪಲ್ಯನ ಸೋಸ್ಕೊಂಡು ಇಟ್ಟಿದ್ದೆ ನೋಡ್ರಿ. ಇವಾಗ ಏನೈತಿ ತೊಳ್ಕೊಂಡಿನಿ ರೀ, ಮೇಲ್ಗಡೆ ಚೆನ್ನಾಗಿ ಕಾಣ್ಸಕತ್ತಿತ್ತು ನೋಡ್ರಿ ಫ್ರೆಂಡ್ಸ. ತೊಳೆದ್ರೆ ಎಷ್ಟು ಕೆಳಗಡೆ ಹೊಲಸಿರ್ತದಂತೇಳಿ ಸಣ್ಣಂದು ನಾವು ಇದು ಅಂತೀವಿ ರೀ, ರಾಡ್ ಇರ್ತೈತಿ ಮಣ್ಣು ಇರ್ತೈತಿ ಅಂತೇಳಿ ನೋಡಿರಿ. ಇದೆಲ್ಲ ಕ್ಲೀನಾಗಿ ತೊಳ್ಕೊಂಡೆ ಈಗ ಒಂದು ಸ್ವಲ್ಪ ಹೊತ್ತು ಇದನ್ನು ಈ ಥರ ಮುಚ್ಚಿ ನೋಡಿರಿ ಫ್ರೆಂಡ್ಸ. ಪುಂಡಿ ಪಲ್ಯ ಅದನ್ನು ಎಲ್ಲ ಮತ್ತು ಆರಕ್ಕಿಟ್ಟಾದ್ಮ್ಯಾಗ ಈಗ ಚಪಾತಿ ಮಾಡ್ಕೊಂಡೀನಿ ರೀ. ನಾಲ್ಕ ಮಾಡೀನಿ ರೀ ಫ್ರೆಂಡ್ಸ, ಎರಡು ಯಜಮಾನ್ರಿಗೆ ಮತ್ತು ಎರಡು ಮಗಳಿಗೆ ಬುತ್ತಿಗೆ ರೀ. ನನಗೇನು ಸಜ್ಜಿ ರೊಟ್ಟಿ ಅದಾವ ರೀ, ಅದನ್ನ ತಿಂತೀನಿ. ಬ್ಯಾಡ ಚಪಾತಿ ಉಣ್ಣು ಮೇಕರ್ ಮ್ಯಾಗ ಯಜಮಾನ್ರು ಸಜ್ಜಿ ರೊಟ್ಟಿ ಉಣ್ತಾರೆ ಅದಕ್ಕಂತೇಳಿ. ಸೊ ಈ ಪುಂಡಿ ಪಲ್ಯನ ಎಣ್ಣೆಗ ತಳಸೀನಿ ರೀ, ಹಾಗೆ ಹಸಿಮೆಣ್ಸಿನ್ಕಾಯಿ ತಳಸೀನಿ ರೀ ಫ್ರೆಂಡ್ಸ. ಸೊ ಇದನ್ನೇನೈತಿ ಈ ಥರ ಈಗ ಮಿಕ್ಸಿಗೆ ಹಾಕ್ಕೊಂತೀನಿ ರೀ. ಇದಕ್ಕೆ ಉಪ್ಪು, ಜೀರಿಗೆ, ಬೆಲ್ಲ ಮತ್ತೊಂದು ಸ್ವಲ್ಪ ಶೇಂಗಾ ಹಾಕ್ಕೊಂಡು ಸ್ವಲ್ಪ ಕೌಡ ಬೋಡ ಮಿಕ್ಸಿ ಮಾಡ್ಕೊಳಮ್ರಿ ಮೊದಲು. ಪುಂಡಿ ಪಲ್ಯಕ್ಕೆ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಉಪ್ಪು, ಬೆಲ್ಲ ಮತ್ತು ಹಾಕಿ ಕೌಡ ಬಡ ಮಿಕ್ಸಿ ಮಾಡ್ಕೊಂಡೀನಿ ರೀ. ಈಗ ಒಂದು ಉಳ್ಳಾಗಡ್ಡಿ ಕಣ್ಣು ಸಣ್ಣಗೆ ಕಟ್ ಮಾಡ್ಕೊಂಡಿನಿ, ಹಾಗೇನು ಕಲ್ಸ್ಕೊಬೋದು. ಲಾ ನಾನು ಈಗ ಶೇಂಗಾ ಸ್ವಲ್ಪ ಬಾಯಿ ಬಾಯಿಗೆ ಸಿಗ್ತಾಯಿದ್ರೆ ಟೇಸ್ಟಿಯಾಗಿ ಬರುತ್ತೆ ರೀ ಪುಂಡಿ ಪಲ್ಯ ಚಟ್ನಿ. ಅದಕ್ಕಂತೇಳಿ ಈಗ ಶೇಂಗಾ ಉಳ್ಳಾಗಡ್ಡಿ ಹಾಕೊಂಡಿನಿ. ಈಗ ಇದನ್ನು ಸಣ್ಣ ಮಾಡ್ಕೋಬಾರ್ದು ರೀ, ತರಿ ತರಿಯಾಗಿ ಉಳ್ಳಾಗಡ್ಡಿ ನಮ್ಗೆ ಶೇಂಗಾ ಸ್ವಲ್ಪ ಬಾಯಿಗೆ ಸಿಗ್ತಿರ್ಬೇಕು, ಆ ಥರ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ ಒಂದು ರೌಂಡ್.
ಪುಂಡಿ ಪಲ್ಯ ಚಟ್ನಿ ರೆಡಿ ಆಯ್ತು ರೀ. ಪುಂಡಿ ಪಲ್ಯ ಸ್ವಲ್ಪ ಹುಳಿನೂ ಇತ್ತು, ಹಾಗೆ ಎಳೆದಿತ್ತು ರೀ ಜವಾರಿದು. ಟೇಸ್ಟ್ ಅಂತೂ ಮಸ್ತಾಗೈತೆ ರೀ. ಹುಳಿ ಹುಳಿ ಖಾರ ಖಾರ ಕಟ್ಟ ಮೀಟ ಥರ ಆಗೈತಿ. ಇದಕ್ಕೆ ಬಿಸಿ ರೊಟ್ಟಿ ಇಲ್ಲ ಬಿಸಿ ಚಪಾತಿ ಭಾರಿ ಟೇಸ್ಟಿಯಾಗಿರುತ್ತೆ ನೋಡಿರಿ. ಈ ಥರ ಚಟ್ನಿ ನೀವು ಮಾಡ್ಕೊರಿ ಫ್ರೆಂಡ್ಸ್. ಈಗಿನ ಸೀಸನ್ ನೋಡಿರಿ, ಎಲ್ಲ ಹಚ್ಚ ಹಸಿರು ಇರ್ತೈತಿ ಈಗ ಎಲ್ಲ ಕಡೆನೂ. ಕಾಯಿಪಲ್ಯ ಭಾಳ ಸ್ವಸ್ಥ ಮತ್ತು ಸೀಸನ್ ನೋಡಿರಿ, ಹಂಗಾಗಿ ಚಲೋ ಸಿಗ್ತೈತಿ ಹೇಳಿ ಇದು. ಹಾಗಾಗಿ ಒಂದು ಸರಿ ಈ ಥರ ನೀವು ಮಾಡ್ಕೋರಿ. ಬಿಸಿ ಬಿಸಿ ರೊಟ್ಟಿ ಇಲ್ಲಿಕಂದ್ರೆ ಚಪಾತಿ ಮಸ್ತ್ ಇರುತ್ತೆ ನೋಡಿರಿ. ಸ್ನೇಹ ಸದ್ಯ ಸಾಲಿಗೆ ಹೊರಟರು ನೋಡ್ರಿ ಫ್ರೆಂಡ್ಸ. ಬಾಯ್. ಇನ್ನು ಉಳ್ದದ ಕೆಲಸ ಮಾಡೋದ್ರಿ. ಟವಲ್ ರೀ ಯಜಮಾನ್ದು ಹೊಲ್ಸಾಗೈತಿ, ಒಗ್ಯಾಕ ತೊಗೊಳತ್ತೀನಿ. ಹಂಗೆ ಅರ್ಬಿಗಳು ನೋಡತ್ತೀನಿ ಇಲ್ಲಿ ಯಾವ ಒಗ್ಯಾವದವನ ಅಂತೇಳಿ. ಇವೆಲ್ಲ ಬೆಳೆಯವ್ರಿ, ಬಟ್ಟೆ ಕೊಡ್ತೀನಿ ಅಂತ ಹೇಳ್ಯಾರ ಯಜಮಾನ್ರು. ಮನಿಯೊಳಗೆ ವಾಶ್ ಮಾಡಕ್ಕೆ ಬರಲ್ಲ ಇವೆಲ್ಲ ಬಟ್ಟೆ ಕೊಡೋ ಅರ್ಬಿಗಳು. ಸೊ ಸ್ವೆಟ್ರ್ ಒಂದು ಐತಿ, ಅದೇನು ಹೆಚ್ಚು ಯೂಸ್ ಮಾಡಂಗಿಲ್ಲ. ಇದೊಂದು ನೈಟ್ ಪ್ಯಾಂಟ್ ಐತ್ರಿ ಫ್ರೆಂಡ್ಸ್, ತೊಗೊತೀನಿ. ಜಾಸ್ತಿ ಹೊಲಸಾಗಿರಂಗಿಲ್ಲ, ಬಟ್ ಆದ್ರೂ ವೇರ್ ಮಾಡಿ ಮಾಡ್ಕೊಂಡಿರ್ತೇವಲ್ಲ, ಅದಕ್ಕೆ ಸ್ವಲ್ಪ ತೊಗೊತೀನಿ. ಟಿ ಶರ್ಟು ನೋಡ್ಬೇಕು, ಇದು ಸ್ವಲ್ಪ ಬೆಳ ಬೆಳಗ್ಗೆ ಐತ್ರಿ, ಇದನ್ನ ಹಾಕೋಬೇಡಂತೀನಿ ಯಜಮಾನ್ರಿಗೆ. ಒಂದೆರಡು ಹೊಸ ಟಿ ಶರ್ಟ್ ತೊಗೊಂಡ್ ಬರ್ರಿ, ಪ್ಲಾಟ್ನಾಗ ಚೆನ್ನಾಗಿ ಕಾಣಿಸಲ್ಲ ಇವೆಲ್ಲ ಬೆಳ ಬೆಳಗಾಗ್ಬಿಟ್ಟವ್ರಿ ಹಿಂದೆ. ನಾನೇ ತೊಗೊಂಡು ಬಂದಿದ್ರಿ ಫ್ರೆಂಡ್ಸ್ ಇದನ್ನು. ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ ಅಂತಂದಾಗ ವೀಡಿಯೋ ಮಾಡಿದ್ದೆ ನಾನು. ಪೇಮೆಂಟ್ ಆದಾಗ ತೊಗೊಂಡು ಬಂದು ಕೊಟ್ಟಿದ್ದೆ ಯಜಮಾನ್ರಿಗೆ, ಭಾಳ ಮಸ್ತ್ ಕಾಣಿಸ್ತಾರೆ ಅಂತೇಳಿ. ಮೆತ್ತಗೈತ್ರಿ, ಇನ್ನೂ ಏನು ಇಲ್ಲಿ ಹರಿದಿಲ್ಲ, ಏನೂ ಮಾಡಿಲ್ಲ, ಬಟ್ ಆದ್ರೆ ಬೆಳ್ಳಗಾಗ್ಬಿಟ್ಟೈತ್ರಿ. ಕ್ವಾಲಿಟಿ ಅರ್ಬಿ ತೊಗೊಂಡ್ವಿ ಅಂದ್ರೆ ಲಗುಟ್ ಹರಿಯಂಗಿಲ್ಲ, ಬಟ್ ಸ್ವಲ್ಪ ಯೂಸ್ ಮಾಡಿ ಯೂಸ್ ಮಾಡಿ ಯೂಸ್ ಮಾಡಿ ಮತ್ತೆ ಮನುಷ್ಯರೇ ಒಂದು ಇದ್ದಂಗೆ ಇರಂಗಿಲ್ಲ, ಮತ್ತು ಅರ್ಬಿ ಹೆಂಗಿರ್ತಾವ್ರಿ. ಆದರೂ ಗಟ್ಟಿ ಐತ್ರಿ, ನಾ ಏನೇ ಎಲ್ಲಿ ಏನಾಗಿಲ್ಲ. ಬಟ್ ಬೆಳ್ಳಗಾಗಿರೋದ್ರಿಂದ ಒಂಥರ ಸಹಿ ಕಾಣಿಸ್ದಂಗೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಆದರೂ ಕೆಲವು ಸಮಯದೊಳಗೆ ಸಣ್ಣವ್ರು ಇದ್ದಾಗ ಯಜಮಾನ್ರು ಆರ್ಕುಲ್ ಬಟ್ಟೆನೂ ಉಟ್ಕೊಂಡಾರಂತ್ರಿ, ಆ ಥರ ಲೆಕ್ಕ ಹಾಕಿ ನೋಡಬೇಕು. ನಾವು ಇನ್ನೊಬ್ರು ಕೊಟ್ಟಿದ್ದ ಬಟ್ಟೆನೂ ಉಟ್ಕೊಂಡಿವ್ರಿ ಫ್ರೆಂಡ್ಸ್. ಯಾಕಪ್ಪ ಅಂತಂದ್ರೆ ಒಂದೊಂದು ಟೈಮ್ದೊಳಗೆ ಯಾವ್ಯಾವ ಥರ ನಾವು ಬಂದಿರ್ತೀವಿ ಅದನ್ನು ಒಮ್ಮೆ ಮರಿಬಾರ್ದು. ಬಟ್ ಆದ್ರೆ ಇವಾಗ ಪರವಾಗಿಲ್ಲ, ದೇವ್ರು ಒಂದು ಸ್ವಲ್ಪ ಏನೋ ನೆಮ್ಮದಿ ಥರ ಜೀವನ ಇಟ್ಟಾನ. ಇದೇನೋ ತೊಗೊಂಡು ಬಂದಿದ್ದಾರೆ, ಹಂಗೆ ಇಡ್ತೀನಿ, ಅವ್ರು ಬರೋಣ ಕೇಳ್ತೀನಿ ಫ್ರೆಂಡ್ಸ್ ಏನಂತೇಳಿ. ಓಕೆ, ಇದೊಂದು ಒಗ್ಯಾಕೆ ತೊಗೊತೀನಿ ರೀ, ಇದನ್ನ ಹ್ಯಾಂಡ್ ವಾಶ್ ಮಾಡ್ಬೋದು. ಇದು ಕೇಳ್ಬೇಕೀಗ.
ಹಾಕ್ತೀನಿ ರೀ, ಇದನ್ನ ಒಗೆತ ಹಾಕ್ತೀನಿ. ಈ ಬೆಳ್ಳನ ಅರ್ಬಿ ಏನೈತಿ ಹಬ್ಬಿನಾಗ ಉಟ್ಕೊಂಡಾರ ನೋಡ್ರಿ. ಇವನ್ನ ಬಟ್ಟಿಗೆ ಯಾವಾಗ ಕೊಡ್ತಾರ ಗೊತ್ತಿಲ್ಲ ರೀ ಯಜಮಾನ್ರು. ಈಗ ಇವನ್ನೆಲ್ಲ ಸ್ವಲ್ಪ ಸಾಬೂನ್ ಪುಡಿ ಒಳಗೆ ನೆನೆ ಇಡ್ತೀನಿ ರೀ. ಇವ್ರ ಅರ್ಬಿ ಒಗಿಬೇಕಂದ್ರೆ ಅದನ್ನೇ ಕೈ ನೋವೇ ಬಂದ್ಬಿಡುತ್ತೆ ನನಗಂತೂ. ಅಷ್ಟು ಹೊಲ್ಸು ಮಾಡ್ಕೋತಾರೆ ರೀ ಫ್ರೆಂಡ್ಸ್. ಹೊಲ್ದಾಗ ಮಣ್ಣಿನೊಳಗೆ ಕೆಲಸ ಮಾಡೋರು ಇಷ್ಟು ಹೊಲ್ಸು ಮಾಡ್ಕೊಳಲ್ಲ, ನಮ್ಮ ಯಜಮಾನ್ರು ಅಷ್ಟು ಹೊಲ್ಸು ಮಾಡ್ಕೋತಾರೆ. ಸೊ ಈಗ ಸಾಬೂನ್ ಪುಡಿ ನೆನೆ ಇಡ್ತೀನಿ. ಬಟ್ಟಿನ ಸಾಬೂನ್ ಪುಡಿಯಾಗ ನೆನೆ ಇಟ್ಟು ನೋಡ್ರಿ. ಸಾಬೂನ್ ಪುಡಿ ನೆನೆ ಇಟ್ಟು ಒಂದು ನಾಲ್ಕು ನಾಲ್ಕು ಪಾಂಡೆ ಇದ್ದು ನೋಡ್ರಿ, ಅವನ್ನೆಲ್ಲ ತಿಕ್ಕೊಂಡಿನಿ ಫ್ರೆಂಡ್ಸ. ಹಾಗೆ ಸಿಂಕು ತಿಕ್ಕೊಂಡಿನಿ. ಇಲ್ಲಿ ಗ್ಯಾಲ್ರಾಗ ಇದ್ದು ರೀ ಇವು ನೆನಪಿದ್ದಿಲ್ಲ. ಮತ್ತು ಈಗ ಅಲ್ಲಿ ಗ್ಯಾಲ್ರಿ ಸ್ವಚ್ಛ ಮಾಡಕ್ಕೆ ಹೋಗಿದ್ನಿ, ಅಲ್ಲಿ ಮತ್ತು ಇವೆರಡು ಬಂಡೆ ಸಿಕ್ಕು ಇಲ್ಲೇ ತಂದು ಇಟ್ಟೀನಿ ರೀ. ಸಿಂಕ್ ಅಂತಂದ್ರೆ ಒಂದು ನಮೂನೆ ಅಕ್ಷಯ ಪಾತ್ರೆ ಇದ್ದಂಗೆ ನೋಡ್ರಿ ಫ್ರೆಂಡ್ಸ್. ಒಟ್ಟು ಖಾಲಿ ಆದಂಗೆಲ್ಲ ಖಾಲಿ ಆದಂಗೆಲ್ಲ ಬೀಳ್ತಾನೇ ಇರ್ತಾವೆ. ಏನಂತೀರಿ ಕಮೆಂಟ್ ಮಾಡಿ ಹೇಳ್ರಿ. ಹೆಣ್ಮಕ್ಳಿಗೆ ಇದು ಭಾಳ ಒಳ್ಳೆ ಇದು ನೋಡ್ರಿ ಮಾತಾಡೋಕೆ. ಸಿಂಕ್ ಅನ್ನೋದೊಂದು ಅಕ್ಷಯ ಪಾತ್ರೆ ಅಂತೇಳಿ, ಹೌದಿಲ್ರಿ? ಚೆನ್ನಾಗೈತೆ ಒಂಥರ ಕಾಮಿಡಿ ಥರ ಇದು. ಫ್ರೆಂಡ್ಸ ಒಗ್ಯಾಣನು ಎಲ್ಲ ಒಗ್ದೆ ನೋಡ್ರಿ. ಒಗ್ಯಾಣ ಒಗ್ದೀನಿ ರೀ. ಈಗ ಸ್ವಲ್ಪ ಅರ್ಧ ಬಕೆಟ್ನ್ಯಾಗ ಇದನ್ನ ಹಾಕೀನಿ ಫ್ರೆಂಡ್ಸ, ಕಂಫರ್ಟ್ ರೀ. ಕಂಫರ್ಟನ್ನು ಹಾಕಿ ಈಗ ಹಿಂಡಕತ್ತಿ ನೋಡ್ರಿ. ಈಗ ಅರ್ಬಿ ಚಲೋತ್ನ್ಯಾಗ ಘಮ ಘಮ ಅಂತಾವ್ರಿ. ದಿನದ ಅರ್ಬಿಗೆ ಹಾಕೋದು ಭಾಳ ಕಡಿಮೆ ರೀ ನಾನು. ಈ ಥರ ಯಜಮಾನ್ರ ಪ್ಯಾಂಟ್ ಶರ್ಟ್ ಹಿಂಗೆ ಟವಲ್ ಅದು ಇದು ಅಂತಂದ್ರೆ ಒಂಥರ ಚೆನ್ನಾಗಿ ಅಂತ ಅನಿಸ್ತದ್ರಿ, ಫ್ರೆಶ್ ಫೀಲ್ ಕೊಡ್ತದ. ಹಾಗಾಗಿ ಹಾಕ್ತೀನಿ ನೋಡ್ರಿ. ಇವತ್ತು ಆ ಪಿಲ್ಲು ಇಲ್ಲ ನೋಡ್ರಿ, ಏನ್ರ ಏನ್ರ ಒಟ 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 ಅನ್ಕೋತ ಕುಂಡಿರ್ತಿದ್ದ ಸಾಲಿಂದ ಬರೋಣ. ಸ್ನೇಹ ಒಂದು ಅರ್ಧ ಪೌಣ ತಾಸಿಗೆ ಬಂದು ಬಿಡ್ತಿದ್ದೇನ್ರಿ ಪಿಲ್ಲು. ಮಮ್ಮಿ ಹಂಗ ಮಮ್ಮಿ ಹಿಂಗ ಅಂತೇಳಿ ಏನ್ರ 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 ಹೇಳ್ಕೊಂತ ಕುಂದ್ರ ನನಗೂ ಒಂಥರ ಟೈಮ್ ಪಾಸ್ ಸಿಕ್ಕಿತ್ತು. ಟಿ ವಿ ಹಚ್ತಿದ್ ನಾವು ಬರನೆ ಅಂದ್ರ ಸಾಲಿಂದ ಬಂದಿರ್ತಿದ್ ನೋಡ್ರಿ. ಕೈಕಾಲು ಮುಖ ತಗೊಂಡು ಫ್ರೆಶ್ ಆದ್ನಂದ್ರ ಸ್ನೇಹ ಹೆಂಗನು ಬುತ್ತಿಗೆ ಚಪಾತಿ ಪಲ್ಯ ಮಾಡಿರ್ತಿದ್ನಲ್ಲ, ಅವ ಮುಂಜಾನೆ ಬರೀ ಹಾಲು ಕುಡ್ದು ಹೋಗಿರ್ತಾನ. ಅದಕ್ಕೆ ಬಂದ್ಬಿಟ್ಟೆ ಅವನಿಗೆ ಊಟ ಕೊಟ್ಟು ಬಿಡ್ತಿದ್ದೆ. ಆ ಊಟ ಮಾಡತ್ತಾನೆ ಟಿ ವಿ ಹಚ್ಕೊಡ್ತಿದ್ದೆ, ಮೊಬೈಲ್ ಡಾಟಾನೇ ಕನೆಕ್ಟ್ ಮಾಡಿಕೊಟ್ಟು. ಹಂಗಾಗಿ ಅದು ಇಟ್ಟು ಇದು ಇಟ್ಟು ಎಲ್ಲ ಸೇರಿ ಸ್ವಲ್ಪ ಒಂಥರ ನನಗೆ ಇದು ಆಕಿತ್ತು, ಟೈಮ್ ಆದಂಗೆ ಆಕಿತ್ತು ರೀ. ಇವತ್ತು ಅವನೂ ಇಲ್ಲ, ಒಂಥರ ಏನೋ ಬೇಜಾರು ಬೇಜಾರು. ಸಂಜೆಗೆ ಬರ್ತಾ ಬಿಡ್ರಿ, ಬಟ್ ಆದ್ರೂ ಒಬ್ಬೇ ಕೇರನೆ ಏನ್ರ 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 ತಲೆಯಾಗ ವಿಚಾರ ಬರ್ತಾವೆ ನೋಡ್ರಿ ಫ್ರೆಂಡ್ಸ್. ಏನ್ರ ಕೆಲ್ಸಿನೊಳಗೆ ಇರ್ತೀನಿ ಬಿಡ್ರಿ, ಖಾಲಿ ಏನಿರ್ಲಿ ಸದ್ಯಕ್ಕೆ. ಆದ್ರೂ ಪಿಲ್ಲು ಇದ್ನವ್ರು ಏನೋ ಒಂಥರ ಅವನ ಜೊತೆಗೆ ಇದು ಆದಂಗೆ ಹಾಕಿ ಆಗ್ಬಿಡ್ತೈತಿ ಫ್ರೆಂಡ್ಸ್.
ಬಾಳ್ಗಳು ಸ್ವಲ್ಪ ಚಿಕನ್ ಗುನ್ನೆ ಬಂದು ಹೋದಾಗಿಂದ ಒಮ್ಮೊಮ್ಮೆ ಜಾಸ್ತಿ ನೀರ ಕೈ ಆಡ್ತೀನಿ ನೋಡ್ರಿ, ಲಘುಟು ಮೂಮೆಂಟನೇ ಆಗಂಗಿಲ್ಲ ಫ್ರೆಂಡ್ಸ, ಬ್ಯಾನ್ ಆಗಿಬಿಡ್ತಾವ್ರಿ. ಹಿಂಗತ್ತೆ ಸ್ವಲ್ಪ ತಿರುಗಾಡಿ ಮಾಡಿ ಏನಾರ ಮಾಡ್ಕೋದ್ನಿ ಅಂದ್ರೆ ಇವೆಲ್ಲ ಕೀಲ್ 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 ಬ್ಯಾನ್ ಆಗ್ಬಿಡ್ತಾವ್ರಿ. ಒಂದಲ್ಲ ಅಂತ ಎರಡು ಸರಿ ಬಂದೋಗಿ ಚಿಕನ್ ಗುನ್ನೆ. ಫಸ್ಟ್ ಟೈಮಿಗೆ ಹೆಂಗೆ ಕೊರೋನಾ ಬಂತು ನೋಡ್ರಿ, ಫಸ್ಟ್ ಟೈಮ್ ಔಷಧಿ ಇಲ್ಲದ ಟೈಮ್ದಾಗ ಹೆಂಗೆ ಬಂತಲ್ಲ ಫಸ್ಟ್ ಸೀಸನ, ಹಂಗೆ ಚಿಕನ್ ಗುನ್ನಿನ ಫಸ್ಟ್ ಸೀಸನ್ಗೆ ಬಂದಿತ್ತು ರೀ. ನನಗೆ ಸರ್ಗ ಇಬ್ರಿಗೆ ಒಮ್ಮೆ ಬಂದಿತ್ತು. ಭಾಳ ಮೂರು ತಿಂಗಳು ಹಾಸಿಗೆ ಬಿಟ್ಟು ಎದ್ದಿಲ್ಲನೇ ನೋಡ್ರಿ ಇಬ್ರು, ನಾನು ನಮ್ಮ ತಂಗಿ. ಆಮೇಲೆ ಆ ಮನೆಗಿದ್ದಾಗ ಹೋದ ವರ್ಷ ಅಕ್ಕಿ ವರ್ಷ ಗಣಪತಿ ಟೈಮ್ದಾಗ ಬಂದಿತ್ತು ನೋಡ್ರಿ. ಬಳ್ಳುಗಳು ನೋಡ್ರಿ. ಆದ್ರೆ ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆ ಕೆಲಸ ನಾವೇ ಮಾಡ್ಕೋಬೇಕು ನೋಡ್ರಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ಭಾಳ ಎಫರ್ಟ್ ಹಾಕಿ ವಿಡಿಯೋ ಮಾಡ್ತೀವಿ. ನಾವೇನು ಮಾಡಿದ್ದನ್ನು ಬಂತಂದ್ರೆ ಅದರಿಂದ ನಮ್ಮ ಒಂದು ಜೀವನ ನಡೀತೈತಿ. ನಮಗೋಸ್ಕರ ನಾವು ಕಷ್ಟಪಡಕತ್ತೀವಿ ಬಿಡ್ರಿ, ನಾವು ಯಾರ್ಯಾರಿಗೋಸ್ಕರನಾದ್ರೂ ಕಷ್ಟಪಡಲ್ಲ. ಆದ್ರೆ ನಿಮ್ಮಂಥ ಸಪೋರ್ಟ್ ನಮ್ಮ ಮ್ಯಾಗಿರ್ಲಿ, ಹೌದಿಲ್ರಿ? ಹಂಗೆ ನೋಡ್ತಿರ್ತೀರಿ, ಸ್ವಲ್ಪ ಟೈಮ್ ಇದ್ದಾಗ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಒಗ್ಯಾಣ ಒಗಿಬೇಕಂದ್ರೆ ಎಲ್ಲ ಅದಕ್ಕೆ ಅದು ತರಿಸ್ಕೊಂಡ್ಬಿಡ್ತೀನಿ ರೀ ನಾನು. ಮೊದಲೆಲ್ಲ ಯಜಮಾನ್ರು ಪ್ಯಾಂಟ್ ಶರ್ಟ್ಗಳು ಮತ್ತು ಏನಾರ ಬಿಳಿ ಅರ್ಬಿ ಟಾವಲ್ ಇದ್ದು ಅಂದ್ರೆ ಕಂಫರ್ಟ್ ಹಾಕಿದ್ದ ದಿನ ಮೊದಲು ಅವ್ನ ಹಿಂಡ್ಕೊಂಡ್ಬಿಡ್ತೀನಿ ರೀ. ಅವ್ನ ಹಿಂಡ್ಕೊಂಡು ಆಮೇಲೆ ನಮ್ಮ ಡೈಲಿದು ಏನು ಇರ್ತಾವಲ್ಲ ಅರ್ಬಿನ ಅವನ್ನ ಇದು ಮಾಡ್ತೀನಿ ರೀ ಫ್ರೆಂಡ್ಸ್. ಕಂಫರ್ಟ್ ಹಾಕಿದ್ರೆ ಒಂಥರ ಚೆನ್ನಾಗಂತ ಅನಿಸ್ತದೆ. ಈ ಕಂಫರ್ಟ್ ಹಾಕಿದ ನೀರಿಲಿಂದನೇ ಬಾತ್ರೂಮ್ ತಿಕ್ಕೊಂಡ್ಬಿಡ್ತೀನಿ, ಅಂದ್ರೆ ಒಂಥರ ಘಮ ಘಮ ಅನ್ನಂಗೆ ಆಗಿಬಿಡ್ತೈತಿ. ಸದ್ಯ ಎದ್ದು ವಿಡಿಯೋ ಆಫ್ ಮಾಡೋಕೆ ಬ್ಯಾಸರ ಆಗೈತ್ರಿ ಫ್ರೆಂಡ್ಸ. ಎಷ್ಟು ಮಿನಿಟಿಂದ ಆಯ್ತಾ ಏನೋ ವಿಡಿಯೋ ಲೇಟ್ ಲೆಂತಿ ಆಗುತ್ತೆ ಏನು ಮಾಡ್ತಾ. ಸ್ವಲ್ಪ ಹೆಲ್ಪ್ ಮಾಡೋದಿದ್ರೆ ಏನು ಅನ್ಸಲ್ಲ ನೋಡ್ರಿ, ಬಡ್ದಾಡ್ಬೇಕು ಎಲ್ಲದಕ್ಕೂ ಒಬ್ಬೇಕೇನೆ, ಜೀವ ಹೈರಾಣ ಆಗ್ಬಿಡ್ತೈತೆ ನೋಡ್ರಿ ಫ್ರೆಂಡ್ಸ್. ಉಳ್ಕೇರಿ ಇನ್ನೊಂದು ಎರಡು ಅದಾವು, ಒಂದೆರಡು ಹಿಂಡಿವಿ ಪರ್ಶಿ ಒರೆಸ್ತೀನಿ.
ಇವು ನಿನ್ನೆ ಒಗ್ದಾಕಿದ್ದು ಒಗ್ಯಾಣ ನೋಡ್ರಿ. ಇವನ್ನೆಲ್ಲ ಈಗ ಮಡಿಸಿ ಮಡಿಸಿ ಯಾರ್ಯಾರು ಅವ್ರವ್ರು ಸಪ್ರೇಟ್ ಸಪ್ರೇಟ್ ಇಟ್ಬಿಡ್ತೀನಿ ರೀ ಫ್ರೆಂಡ್ಸ. ಹಂಗೆ ಇಲ್ಲಿ ಬಿಸಿಲು ಬಿದ್ದಿತ್ತು ನೋಡ್ರಿ. ಈಗ ಹನ್ನೊಂದುವರೆ ಪೌಣೆ ಹನ್ನೆರಡು ಅಂದ್ರೆ ಹೋಗ್ಬಿಡ್ತ್ರಿ ಫ್ರೆಂಡ್ಸ್ ಇಲ್ಲಿ ಬಿಸಿಲು. ಸ್ವಲ್ಪ ರವೆ ನೋಡ್ರಿ ಇದು ಆಗಿದ್ದು ರೀ, ಅವು ಏನೋ ಸ ಉದ್ದನ ಹುಳ ಇರ್ತಾವೆ ನೋಡ್ರಿ, ಆ ಥರ ಆಗಿದ್ವು. ಕಪ್ಪನು ಬುರುಬುರಿ ಏನು ಏನ ಬುರ್ಬುರಿ ಅಲ್ರಿ, ನಂಗೆ ಪಟಕನ ಒಮ್ಮೊಮ್ಮೆ ತಲೆಯಾಗ ಬರಲ್ರಿ ಫ್ರೆಂಡ್ಸ್, ಏನು ಅನ್ಕೋಬೇಡ್ರಿ. ನೋಡ್ರಿ ಇಮಿಡಿಯೇಟ್ಲಿ ರವೆ ರವೆ ತಂದು ಹಾಕನ ಇರಿಬಾಯ್ಬಿಟ್ಟು ರವೆ ನೋಡ್ರಿ ಫ್ರೆಂಡ್ಸ್. ಇಷ್ಟಿಷ್ಟೇ ತರ್ತೀವಂದ್ರು ತಿಂಗ್ಳು ತಿಂಗ್ಳು ಕಿಲೋ ಕಿಲೋ ತರ್ತೀವಂದ್ರೂ ಪಟಕನ ಹುಳ ಆಗ್ಬಿಡ್ತಾವ್ರಿ, ಯಾಕೋ ಗೊತ್ತಿಲ್ಲ. ಹಂಗಾಗಿ ಹೆಚ್ಚಿಗೆ ಏನು ಜಾಸ್ತಿ ತಂದಿಡೋಕ್ಕೂ ಸ್ಟೋರ್ ಮಾಡೋಕ್ಕೂ ಒಲ್ಲೆ ಅನ್ಸತ್ತೆ ರೀ. ಸೊ ಈಗ ಇದನ್ನೆಲ್ಲನೂ ಕೂಡ ಹಸನ್ ಮಾಡ್ಬೇಕು. ಅದಕ್ಕಿಂತ ಮುಂಚೆಗೆ ಇದನ್ನೆಲ್ಲನೂ ತೆಗೆದು ಬಿಡ್ತೀನಿ, ಬಡ ಬಡ ಅಷ್ಟು ಮಡಚಿಟ್ಬಿಡ್ತೀನಿ ರೀ ಒಣಗ್ಯಾವ. ಫ್ರೆಂಡ್ಸ ನೋಡ್ರಿ, ಇದು ಕಟ್ಟಿ ರೊಟ್ಟಿ ಜೊತೆ ಊಟ ಮಾಡತ್ತೀನಿ ನಾನು. ಚಟ್ನಿನ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ, ಎಣ್ಣೆ ಹಾಕೊಂಡ್ರೆ ರುಚಿ ರೀ ಇದಕ್ಕೆ. ಸ್ವಲ್ಪ ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಂಡು ಪುಂಡಿ ಪಲ್ಯ ಚಟ್ನಿ ಕಟ್ಟಿ ರೊಟ್ಟಿ ಊಟ ಮಾಡತ್ತೀನಿ ನೋಡ್ರಿ. ನೋಡಿರಿ ಫ್ರೆಂಡ್ಸ್, ಚಟ್ನಿ ಜೊತೆಗೆ ಬಿಸಿ ರೊಟ್ಟಿ ಇದ್ರೆ ಇನ್ನೂ ಮೆ ಮಸ್ತ್ ಆಗುತ್ತೆ. ಈ ಚಪಾತಿ ಅದಾವು ಯಜಮಾನ್ರಿಗೆ ಅದ್ರ ಕೂಡ ಊಟ ಮಾಡತ್ತಾರ. ನನಗಿದು ರೊಟ್ಟಿ ಇಷ್ಟ ಅಂತ ಈ ರೊಟ್ಟಿನ ಊಟ ಮಾಡ್ತೀನಿ ರೀ.
माफी चाहेंगे,
ಸಜ್ಜಿ ರೊಟ್ಟಿನೇ ಈ ಸದ ನೋಡಿರಿ, ಇನ್ನೂ ಎರಡು ಮೂರು ಅದಾವ ಅಷ್ಟೇ.
हमारी तरह गाते हैं।
ಮತ್ತು ಸ್ವಲ್ಪ ಮುಂಜಾನೆ ಉಪ್ ಉಪ್ಪಿಟ್ಟಿತ್ತು ರೀ, ಅದು ತೊಗೊಂಡೀನಿ.
ऋषिकेश है।
ಹಂಗೆ ಈಗ ಸ್ವಲ್ಪ ಗೊಜ್ಜು ಮಾಡಿ ನೋಡಿರಿ, ಟೊಮೆಟೊ ಗೊಜ್ಜು ಮಾಡೀನಿ. ಮತ್ತು ಬಿಸಿ ಬಿಸಿ ಅನ್ನ ನೋಡ್ರಿ, ಇನ್ನೂ ಹವಾ ಬರತ್ತದ
आपने बिल्कुल दुरुस्त फरमाया, आपने शायद किसी और को देखा होगा।
ನೋಡ್ರಿ, ಹವಾ ಬರಾಕತ್ತದ.
तारीख हमारा दिल है तो नगमा हमारी दुनिया है।
ಯಜಮಾನ್ರು ಬರೋ ಟೈಮಿಗೆ ಹಸ್ತಿ ನೋಡ್ರಿ
श्री श्री संत मतलब नटवर शास्त्री जी बहुत बड़े नगमा निगार थे।
ಬಿಸಿ ಬಿಸಿ ಊಟ.
एक मरतबा उन्होंने करीब बुलाकर कहा, सुनो ऋषिकेश, जिंदगी में जब कभी नगमा निगार श्री श्री विश्वनाथ जी को अपना नगमा
ಇವತ್ತು ಬಂಗಾರದ ಎಣ್ಣೆ ಹೆಂಗದ್ರಿ
ಎಕ್ಕ್ಯಾऐंशी
सुनाओगे तभी तुम्हारी जिंदगी कामयाब होगी। बस इतना कहना था और उनकी रूह परवाज हो गई।
ಹಂಗಂದ್ರೆ?
और उस ऊंची शख्सियत से मिलने ही हम यहाँ पर आए।
ऐंशी ಮೇಲೆ ಬಂತು.
ಏಯ್ಟಿ ಒನ್ ತೌಸಂಡಾ?
शायद वो यही कहीं आस विश्वनाथ शास्त्री हमारे मामूजान है।
ಎಂಬತ್ತೊಂದು ಸಾವಿರ ಅಂತ ನೋಡ್ರಿ ಬಂಗಾರ ರೇಟ್. ನಮ್ಮಂಥವ್ರು ಏನು ತೊಗೋಬೇಕ್ರಿ ಬಡವರು.
ये क्या है, क्या है ये? क्या कह रहे हैं केशव?
ಬರ್ರಿ ಸದ್ಯಕ್ಕೆ ಊಟ ಮಾಡೋಣ.
आपके मामूजान हैं।
ಊಟ ಆಯ್ತು ರೀ ಫ್ರೆಂಡ್ಸ. ಹುಡುಗರು ಬೆಡ್ರೂಮ್ನಾಗ ಇಸದ ಕರ್ಟನ್ ಈ ಥರ ತೆಗೆದು ಹಾಕಿದ್ರೆ ಸ್ವಲ್ಪ ಗಾಳಿ ಬೆಳಕ ಬೀಳ್ತದ್ರಿ, ಚೆನ್ನಾಗಂತ ಅನಿಸ್ತದ, ಒಂಥರ ಮನಸ್ಸು ಬರ್ತೈತಿ. ಕತ್ಲು ಕತ್ಲು ಇದ್ರೆ ನಂಗೆ ಭಾಳ ಇಷ್ಟ ಆಗಂಗಿಲ್ಲ ರೀ. ಸ್ವಲ್ಪ ನಿದ್ದೆ ಮಾಡೋ ಟೈಮ್ದಾಗ ಅಷ್ಟೇ ಸ್ವಲ್ಪ ಎಲ್ಲ ಕ್ಲೋಸ್ ಮಾಡಿ ಮಕ್ಕೋತೀನಿ. ಅದನ್ನು ಬಿಟ್ರೆ ಸ್ವಲ್ಪ ಈ ಥರ ಗಾಳಿ ಬೆಳಕು ಇದ್ರೇ ಒಂಥರ ಪಾಸಿಟಿವ್ ಎನರ್ಜಿ ಇನ್ನೂ ಜಾಸ್ತಿ ಆದಂಗೆ ಅಂತ ಅನಿಸ್ತದೆ ರೀ. ನಾನು ಮಾಡ್ಕೊಂಡಿರೋಂಥ ಫರ್ನಿಚರ್ ನೋಡಿರಿ ಫ್ರೆಂಡ್ಸ, ಮಾಡ್ಕೊಂಡಾಗ ಯಾವ ಥರ ಇಟ್ಟಿದ್ನಿ ಅದೇ ಥರನೇ ಮೇಂಟೈನ್ ಮಾಡ್ತಾಯಿದ್ದೀನಿ ನೋಡಿರಿ. ಈಗ ಮಾಡ್ಸ್ಯಾರನಪ್ಪ ಅನ್ನಂಗೆ ಈಗ ಬಂದು ಆಲ್ರೆಡಿ ಈಗ ಆರು ತಿಂಗಳು ಆಗ್ತಾ ಬಂತು. ಸೊ ಇವಾಗ ಇನ್ನೂ ತಂದಾಗ ಮಾಡಿಸಿದಾಗ ಹೆಂಗೆ ಐತ್ರಿ ಅದೇ ಥರನೇ. ನಾ ನಡ್ಬರ್ಕ್ ಒಂದು ಸ್ವಲ್ಪ ಮಕ್ಕಳೆಲ್ಲ ಭಾಳ ಸ್ಟಾರ್ಟಿಂಗ್ ನೋಡಿರಿ ಇದು ಮಾಡಿದ್ರು. ಅದಾದ್ಮ್ಯಾಗ ಮತ್ತೆ ಅವರಿಗೆಲ್ಲ ತಿಳಿಸಿ ಹೇಳಿ ಮಾಡಿ ಇವಾಗ ಈ ಥರ ಕರೆಕ್ಟಾಗಿರೋ ಥರ ನೋಡ್ಕೊಳತ್ತೀನಿ ನೋಡಿರಿ. ದೊಡ್ಡ ದೊಡ್ಡ ಮನೆ ಅಂದ್ರೆ ಬರೀ ಒಮ್ಮೊಮ್ಮೆ ಹೆಸ್ರಿಗೆ ಅಷ್ಟೇ ರೀ ಫ್ರೆಂಡ್ಸ, ಎಲ್ಲ ನಿಭಾಯಿಸ್ಕೊಂಡು ಹೋಗೋದು, ಕ್ಲೀನ್ ಮಾಡ್ಕೊಂಡು ಇಟ್ಕೊಳೋದು ಎಲ್ಲ ಭಾಳ ಇದಾಗ್ತದೆ ರೀ.
ಒಬ್ಬರೇ ನೋಡ್ಕೋಬೇಕು ಮನ್ ಮನಿನ, ಮಕ್ಕಳನ್ನ, ಈ ನನ್ನ ಗಂಡನ್ನ, ನನ್ನ ಯೂಟ್ಯೂಬ ಎಲ್ಲನೂ. ಹಂಗಾಗಿ ಸ್ವಲ್ಪ ಜಡ ಆಗತ್ತೆ ರೀ ಒಮ್ಮೊಮ್ಮೆ. ಇನ್ನೇನು ಮಾಡೋದು. ಊಟ ಮಾಡಿದ್ವಿ, ಟಿ ವಿ ಕನೆಕ್ಟ್ ಮಾಡಿಕೊಟ್ಟಿದ್ರು. ಯಾಕೆ ಇಷ್ಟು ಲಗೋಟ ಯಾಕೆ?
ಆಯ್ತು, ಒಂದು ಕೆಲಸ ಒಂದಷ್ಟು ಮಾಡಿ ಹೋಗ್ತೀನಿ.
ಏನು ಮಾಡ್ತೀರಿ?
ತೀನ್ ಹೋಗ್ತೀನಿ ಐತ್ಲ.
ಏನು ಮಾಡ್ತೀರಿ?
ಹೋಗ್ತೀನಿ ದುಕಾನ್ಗೆ, ಆಯ್ತು.
ಈಗರೇ ಬಂದಿರಿ?
ಅಡಿಸಿ ಹೊರಗೆ ಬಿದ್ದೀನಿ ನಾ.
ನೋಡ್ರಿ ಕ್ಯಾಮ್ರಾ ಹೆಂಗೆ ಆನಾಯ್ತು. ನಾ ಏನು ಬಾಟ್ಲಿ ತೆಗೆದ್ರಾಗ ಸೆನ್ಸರ್ ಐತ್ರಿ ಅದು. ದೂರ್ಲಿಂದ ಕ್ಯಾಮ್ರಾ ಸೆಟ್ ಮಾಡಿ ಈ ಥರ ಮಾಡಿದ್ರೆ ಆನ್ ಆಗ್ತದೆ ಕ್ಯಾಮ್ರಾ.
ಬುಕ್ಳಸ್ ಬೇಡ, ಹಂಗೆ ಜಿಬ್ ಜಿಬ್ ಮಾಡಬೇಡ ಭಾಳ.
ನಿಮ್ದು ರೆಗ್ಯುಲರ್ ಎಣ್ಣೆ ಎಲ್ಲ ಐತೆಪ್ಪ. ಮನ್ ಕೊಬ್ಬರಿ ಎಣ್ಣೆ ಹಚ್ತೀನಿ ಅಂದ್ರೆ ನಂದು ರೆಗ್ಯುಲರ್ ಇಲ್ಲ ಅಂದೆ.
ಅದು ಎಣ್ಣೆನೇ ಏನು ಬ ಇದು ಮಾಡಲ್ಲ ಏನಿಲ್ಲ, ತಂದು ಇಡನ್ಕಿ ಏನು ಒಡೆ ಒಡಿ ಮಾಡು.
ಅಲ್ಲಿ ಟಿಜರಿ ಮ್ಯಾಗೆ ಟ್ರ್ಯಾಕ್ ಮುಡ್ತಾನ.
ಅದಕ್ಕದು
ಅಲ್ಲಿ ಟಿಜರಿ ಮೇಲೆ ಅದು ಕುಂಡ್ರಲ್ಲ.
ನೋಡ್ಗ ಬಿಳಿ ಕೂದಲು ಯಪ್ಪೋ ಮುದುಕದೇಪ.
ಶಿಸ್ತು ಎಣ್ಣೆ ಹಚ್ಕೊಂಡು ಚಂದ ಡೈ ಮಾಡಿಕೊಂಡು ಕಟ್ಟಿಂಗ್ ಮಾಡಿಕೊಂಡು ದಾಡಿ ಮಾಡಿಕೊಂಡು.
ಕಟಿಂಗ್ ಮಾಡ್ಕೊಳ್ಳೋದು ಈಗ. ಮೊನ್ನೆ ಹಬ್ಬಕ್ಕಿಂತ ಪೈಲೆ ಮಾಡ್ಕೊಂಡಿದ್ಲ.
ನೋಡ್ರಿ ಇದು ಆಕಾರ ಆಕಾರ ನೋಡ್ಕೊರಿ ನಿಮ್ದು.
ವಾರಸ್ತಾವ ಕೂಗಲ್ ಏನು ಮಾಡೋದು ಮತ್ತನು ಅಟ್ಟೆ ಉಳಿಬೇಕು ಎಣ್ಣೆನೇ ಏನು.
ಹ್ಞೂ ಅದು ಕಟ್ಟಿಂಗ್ ಈಗ ಪುಕ್ಕಡ್ದ ರೊಕ್ಕ ಕೊಟ್ಟು ಬರ್ತೀರಿ. ಚಂದಾಗ ಸಣ್ಣಾಗ ಮಾಡ್ಕೊಂಡ್ರೆ ಒಂದು ತಿಂಗಳರೇ ಹೋತದ ಅದು.
ಹ್ಞೂ, ಓಕೆ.
ಸುಮ್ಮ ಎಲ್ಲ ನೆತ್ತನ್ ಕೂಗಲ್ ಹಂಗೆ ಹಿಡ್ಕೊಂಡ್ ಬಕ್ತ್ ಇಲ್ಲಿ ದಟ್ಟೆ ಮಾಡ್ಕೊಂಡ್ ಬರ್ತೀರಲ್ಲ.
ठीक है, ಹಾಕು ನೀ ಸುಮ್ಮನೆ ನೀ ಅಟ್ಟೆ ಮಾಡಿ.
ಈಗ ರಾತ್ರಿ ಎಲ್ಲ ಚಂದ ಹಿಂಗೆ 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 ಮಾಲಿಶ್ ಮಾಡ್ತಿದ್ದೆ. ಈಗ ಮತ್ತೆ ದುಕಾನ್ಗೆ ಹೋತ್ರಿ, ಮತ್ತೆ ಭಾಳ ಹಚ್ಚಿದ್ರು ಒದರ್ತೀರಿ. ನಾನ ಬೈಯತ್ತೀನಿ ರೀ ಫ್ರೆಂಡ್ಸ್, ಚಂದಾಗ ನೋಡ್ರಿ ತಲೆಗೆ ನೋಡ್ರಿ ಹೆಂಗಾಗೈತೆ ಹೆಂಗಾಗೈತೆ.
ಹಾಕು.
ಸಾರ್ಯಾ ನೀವೇ ಹಿಕ್ಕೋರಿ ಹೆಂಗೆ ಹಿಕ್ಕೋತೀರಿ ನೋಡ್ರಿ. ಇಲ್ಲೋಡ್ಗ
ಎಣ್ಣೆ ಹಚ್ದೇನು ವ್ಯವಸ್ಥಿತ.
ಎಣ್ಣೆ ಹಚ್ಚಿನ ಬಿಡು, ವ್ಯವಸ್ಥಿತ ಹಚ್ಚಿನಿ ನೋಡ್ರಿ. ಎಣ್ಣೆ ಹಚ್ಚನ ಇದ್ರೆ ಎಷ್ಟು ಶಿಸ್ತು ಕಾಣಿಸ್ತಾವ ಅವು. ಮೊದ್ಲ ಕೂದ್ಲು ಬೆಳಗ್ಗೆ ಹಾಕತ್ತಾವ್ರಿ ಫ್ರೆಂಡ್ಸ್. ಇತ್ತೀಚೆಗೆ ಸ್ವಲ್ಪ ಡೈ ಹಚ್ಕೊಳಕ್ ಶುರು ಮಾಡ್ಯಾರ. ಅದು ಮೊದಲು ಹೆಂಗಿರ್ತ ನ್ಯಾಚುರಲ್ ಹಂಗೆ ಇದ್ರೆ ಬೇಷಿ. ಆ ಡೈ ಹಚ್ಕೊಂಡ್ ಮ್ಯಾಗ ಕೂದ್ಲಿಂದ ಅವತರನೇ ಎಲ್ಲ ಇದಾಗ್ಬಿಡ್ತ್ರಿ, ಚೇಂಜಸ್ ಆಗ್ಬಿಡ್ತೈತ್ರಿ ಫ್ರೆಂಡ್ಸ್. ಅದು ಕಂಟಿನ್ಯೂ ಆಗಿ ಹಚ್ಕೊಂತಾನೆ ಇದ್ರೇನೆ ಶಿಸ್ತಿರ್ತಾವ ಕೂದ್ಲು. ಎಲ್ಲಿಕಂದ್ರೆ ಅವು ಅಯ್ಯೋ ಅದ್ರದ್ದು ಆಕಾರನೇ ಕೆಡ್ಸ್ಕೊಂಡ್ಬಿಡ್ತೈತ್ರಿ. ಸೊ ಎಲ್ಲ ಮನೆಯೆಲ್ಲ ನೀಟ್ ಮಾಡ್ಕೊಂಡಿನಿ, ಎಲ್ಲ ಕಸ ಹೊಡೆದು ಪರ್ಶಿ ಒರೆಸ್ಕೊಂಡು ಒಗ್ಗರಣೆ ಒಗ್ದೀನಿ ರೀ, ಬಾಂಡೆನೂ ತಿಕ್ಕಿನಿ, ಊಟನೂ ಆಯಿತು. ಈಗ ಪಿಲ್ಲು ಇಲ್ಲ, ಇವರು ಈಗ ಹೊರಡ್ತಾರ. ಹೊರಟಿದ್ರು ಹೊರಟಿದ್ರು ಅವರು. ನಾನೇ ಅದೇ ಬೈಯತ್ತಿದ್ದೆ, ನಿಮ್ಮ ತಲೆ ನೋಡ್ರಿ, ಆಕಾರ ನೋಡ್ರಿ, ನಿಮ್ಮ ಮಾರು ನೋಡ್ರಿ ಅಂತೇಳಿ. ಸೊ ಯಾವಾಗಲೂ ಸ್ವಲ್ಪ ನೆಗೆಟಿವ್ ನೆಗೆಟಿವ್ ಥರನೇ ಇರ್ತಾರೆ ರೀ ಅವ್ರು. ಅದಕ್ಕಂತೇಳಿ ನನಗೆ ಭಾಳ ಸಿಟ್ಟು ಬರ್ತೈತಿ. ಅದರಿಂದ ನಮ್ಗೆ ಜಾಸ್ತಿನೇ ಇದಾಗ್ಬಿಡ್ತೈತಿ, ಪ್ರಾಬ್ಲಮ್ಗಳು ಆಗ್ಬಿಡ್ತಾವೆ ಫ್ರೆಂಡ್ಸ್. ಯಾವಾಗ ನೋಡಿದ್ರು ಮಾರಿ ಕಿವುಚೋದು, ಹಣಿಗೆ ಹದಿನೆಂಟು ಗಂಟೆ ಹಾಕೊಳೋದು, ಕೆಲ್ಸದಿಂದ ಬರೋಣ ಸ್ವಚ್ಛ ನೀಟ್ ಕೈಕಾಲು ಮುಖ ತಕ್ಕೋರಿ ಅಂತ ನಾನು ಹೋಗ ಅಂತೇಳಿ ಹಾಗೆ ಬಂದು ಮುಖ ರೂಮ್ದಾಗ ಲೈಟ್ ಬಂದ್ ಮಾಡಿ. ಆ ಥರ ನೆಗೆಟಿವ್ ಇರುತ್ತೆ. ಅದು ಬಂದ್ಬಿಟ್ಟೆ ಸ್ವಲ್ಪ ಕೈಕಾಲು ಮುಖ ತಕ್ಕೊಂಡು ಆರಾಮ್ಸೆ ಕೂತ್ರ ಸ್ವಲ್ಪ ಅವ್ರಿಗೆ ಫ್ರೆಶ್ ಅಂತ ಅನಿಸ್ತದ. ಊಟ ಮಾಡೋದು ಇರ್ತೈತಿ, ಮಕ್ಳ ಜೊತೆಗೆ ಒಂದು ಹತ್ತು ನಿಮಿಷ ಮಾತಾಡಬೇಕು, ನಮ್ಮ ಜೊತೆಗೂ ಸ್ವಲ್ಪ ಕೂತು ಆರಾಮ್ಸೆ. ನೈಟ್ ಒನ್ ಟೈಮ್ ಅಂದ್ರೆ ನೀವು ನಿಧಾನ ಸೇರಿ ಊಟ ಮಾಡ್ಬೇಕೆಲ್ಲ ಅಂತೇಳಿ ನನ್ನ ಅಭಿಪ್ರಾಯ. ಅವ್ರ ಇಲ್ಲ ಸುಮ್ಮ ಅಚ್ಚೆ ಉಚ್ಚೆ ಉಣೋದು, ಮಕ್ಕೊಳೋದು, ಮುಂಜಾನೆ ಎದ್ದು ಓಡು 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 ಹೇಳೋದು ಓಡೋದು, ಇದೇ ಥರ ನೋಡ್ರಿ ಫ್ರೆಂಡ್ಸ. ಬಟ್ ನನಗೆಲ್ಲೋ ಒಂದು ಕಡೆ ಲೈಫ್ ಹೆಂಗೆ ನಡೆಯತ್ತೈತಲ್ಲ ಅನ್ನಂಗೆ ಒಂದು ಏನೋ ಮಾಡ್ಬೇಕಂದ್ರೆ ಮಾಡೋದು, ಉಣ್ಬೇಕಂದ್ರೆ ಉಣ್ಣೋದು. ಈಗ ಒಂದು ಜಾಬ್ ಆಗ್ಬಿಟ್ಟೈತಿ ಯೂಟ್ಯೂಬ್ ವಿಡಿಯೋ, ಅದು ಸುಮ್ಮ ಮಾಡ್ಬೇಕಂತೇಳಿ ಮಾಡೋದು. ಎಲ್ಲೋ ಒಂದು ಕಡೆ ನಮ್ಮದೇ ಆದಂಥ ಒಂದಷ್ಟು ಒಳ್ಳೆ ಕ್ವಾಲಿಟಿ ಟೈಮನ್ನು ಮಿಸ್ ಮಾಡ್ಕೊಳಕತ್ತೀವೇನೋ ಅಂತ ಅನ್ಸ್ಬಿಡ್ತೈತಿ ಫ್ರೆಂಡ್ಸ. ನಿಮಗೂ ಇದೇ ಥರ ಅನುಭವ ಆಗ್ತಾ ಇದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲ ಗಂಡ್ಮಕ್ಳು ಜಗದಾಗ ಕೆಲಸ ಮಾಡೋರು ಇರ್ತಾರ, ಯಾರು ಖಾಲಿ ಕುಂಡ್ರ ಗಂಡ್ಮಕ್ಳು ಇರಲ್ಲ, ಎಲ್ಲರಿಗೂ ಕೆಲಸ ಇರ್ತೈತಿ. ಬಟ್ ಎಲ್ಲರಿಗಿನ್ನ ಹೆಚ್ಚಿನ ಕೆಲಸ ನಮ್ಮ ಮನೆಯವ್ರಿಗೆ ಐತಿ. ಗೊತ್ತಿಲ್ಲ, ಎಲ್ಲ ವಿಷಯಕ್ಕೂ ಕೆಲಸ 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 ಅಂತ ಹೇಳ್ತಾನೇ ಇರ್ತಾರ. ಪಾಪ ಅಂಗಡಿ ಮಾಲಕರಿಗೆ ಜವಾಬ್ದಾರಿ ಇರ್ತೋ ಇಲ್ಲೋ ಗೊತ್ತಿಲ್ಲ, ಅವ್ರಿಗಿನ್ನ ಡಬಲ್ ತ್ರಿಬಲ್ ಇವ್ರಿಗೆ ಇರ್ತೈತಿ, ಹೌದಿಲ್ರಿ?
ಮತ್ತು ಅವ್ರ ದಿನ ಮೇಲೆ ನಾವು ಜಗಸ್ತೇವೆ, ನಾವು ಎಲ್ಲ ಸಲ ಮಸ್ತ್ ಬೇಕಲ್ಲ.
ನಾ ಏನಿಲ್ಲ ಅನ್ನತ್ತೀನಿ ಮತ್ತ.
ನಾ ಅದು ಸಲ ಕೇಳುತ್ತಿಲ್ಲ, ನಮ್ಮ ಜನ ಮೇಲೆ ಎಲ್ಲ ಬಿಡ್ತಾನ ಅಂದವ.
ನಿಮ್ ಜೀವದ ಮ್ಯಾಗ ಎಲ್ಲ ಬಿಡ್ತಾರ್ರಿ, ನಿಮ್ ಜೀವದ ಮ್ಯಾಗ ನಾವು ಕೂತೀವಿ ಮೂರು ಜೀವ, ಅದನ್ನ ನೆನ್ಪಿಟ್ಕೋರಿ ಸ್ವಲ್ಪ.
ನೆನಪದ ಕೊಂಡ್ಯಾಕೋ ನಾ ಹೋಗ್ತೀನಿ ನೋಡು.
ಹ್ಮ್ ಎಲ್ಲಾರ್ದು ಗೊತ್ತಾಗುತ್ತ, ಮನೆಯವ್ರದ್ದಷ್ಟೇ ಗೊತ್ತಾಗಲ್ಲ, ಹೌದಿಲ್ರಿ? ಎಲ್ಲಾರ್ದು ಗೊತ್ತಾಗತೈತಿ.
ರುಮಾಲ್ ರುಮಾಲ್ ಅಂತಾರ ಒಂದು
ಓ ಏನ್ರಿ ತಗೊಂಡ್ ಬರ್ಬೇಕು ನೋಡ್ರಿ ಈಗ ಪಿಲ್ಯಾಗನು.
ಅಂದ್ ಹೇಳ ಹೇಳ ಇತ್ತಲ್ಲ, ಏನು ಹೋಯ್ತು?
ಏ ಎಲ್ಲ ಹರ್ ಚಿನ್ನಿ ಚಿನ್ನಿ ಆಗಿ ತೂತ್ ಬಿದ್ದು ಹೋಯ್ತದು.
ಮೊನ್ನೆ ನನ್ನ ಕಿಶನಾಗ ಇತ್ತ ನಾನು.
ಏನ್ ಮನೆ ಕಿಶನಾಗಿತ್ತು ತೂತ ಬಿದ್ದೈತಿ ಈಗ, ಅದು ಎಲ್ಲಾರ ಐತಿ ನೋಡ್ತೀನಿ. ಈಗ ರುಮಾಲ್ ತರ್ಲಾರ್ದ ಈಗ ವರ್ಷ ಮ್ಯಾಗ ಆಗೋಯ್ತು, ತಗೊಂಡ್ ಬರ್ರಿ ಒಂದ್ ಅರ್ಧ ಡಜೀನ.
ಏ ಕೊಂಡೆ ಹಾಕೋ ಇದು.
ಹ್ಮ್ ಓಕೆ ರೀ. ಅಯ್ಯೋ ಫ್ರೆಂಡ್ಸ, ಇವ್ರ ಜೊತೆ ಸ್ವಲ್ಪ ಮಾತಾಡುವಂಥದ್ದು, ವಾದ ಮಾಡುವಂಥದ್ದು, ಕ್ಯಾಮ್ರಾ ಆನ್ ಮಾಡಿ ವಿಡಿಯೋ ಮಾಡಿದ್ರ ಸಿಕ್ಕಾಪಟ್ಟೆ ಆಗ್ತೀರಿ. ಹಂಗೆ ನನ್ನ ಭಾವನೆಗಳು ಯಾವ ಥರ ಇರ್ತಾವ ಅಂತೇಳಿ ನೀವು ಇನ್ನೂ ಹೆಚ್ಚಿನ ರೀತಿಯಾಗಿ ನನ್ನನ್ನು ಅರ್ಥ ಮಾಡ್ಕೋತೀರಿ. ಬಟ್ ಆದರೂ ಕೆಲವು ಟೈಮ್ದಾಗ ಬ್ಯಾಡ ಅಂತ ಅನಿಸ್ತೈತಿ, ಪರವಾಗಿಲ್ಲ. ಸೊ ಇವಾಗ ಏನರ ಎಕ್ಸ್ಟ್ರಾ ಒಂದು ಕೆಲಸ ಮಾಡ್ಕೋಬೇಕ್ರಿ ಈಗ. ಹುಡುಗರು ಇಲ್ಲಲ್ಲ, ಪಿಲ್ಲೆ ಇದ್ನಂದ್ರೆ ಭಾಳ ಇದು ಮಾಡ್ತಾನ್ರಿ ಅವ್, ಭಾಳ ಆ್ಯಕ್ಟಿವ, ಭಾಳ ಕಿಡಿಗೇಡಿ ಕೃಷ್ಣ. ಇವಾಗ ಇವರು ಹೋದ್ರು ನೋಡ್ರಿ. ಸೊ ವಿಡಿಯೋ ಹೆಂಗೆ ಅನ್ಸಿತ್ತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಏನೇನೋ ಭಾವನೆಗಳು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅನ್ನೋದು ಇರ್ತೈತಿ, ಬಟ್ ಎಲ್ಲೋ ಒಂದು ಕಡೆ ಇರ್ಲಿ ಬಿಡು ಪರವಾಗಿಲ್ಲ ಅನ್ನೋದಂತ ಅನಿಸ್ತಿರ್ತೈತಿ. ಇದ್ರೊಳಗೆ ಏನೇ ಹೆಚ್ಚಿಗೆ ಶೇರ್ ಮಾಡ್ಕೊಳೋದಕ್ಕಾಗಿಲ್ಲ. ಸೊ ಆದ್ರೂ ಸ್ವಲ್ಪ ಲೈಕ್ ಕೊಟ್ಟು ಸಪೋರ್ಟ್ ಮಾಡ್ತೀರಂತ ಅನ್ಕೊಂಡಿನಿ. ಓಕೆ, ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಬಾಯ್.